ನಾನು ಲೋಚನ್ಗೆ ಹೇಳ ಒಂಚೂರು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ನಾವು ಎಲ್ಲ ಚೆನ್ನಾಗಿದ್ದೀವಿ. ಇವತ್ತು ನಮ್ಮ friend birthday get together party ಮಾಡ್ತಾಯಿದ್ದೀವಿ ಎಲ್ಲ ನೋಡಿ.
ಎಷ್ಟಾಗ್ಲಿ ಚಪಾತಿ ಪಲ್ಯ, ಚಪಾತಿ ರೊಟ್ಟಿ, ಎರಡು ರೊಟ್ಟಿ ಎರಡು ಚಪಾತಿ ಹಾಕಿ ಸಾಕು.
ಮೊಸರನ್ನ ಒಂದು ಸ್ಪೂನ್.
ಅಲ್ಲೇ ಐತಲ್ಲ, ಡಬ್ದಾಗ ಐತಿ.
ಹಾಯ್ ಹೇಳ್ರಿ ಶಕುಂತ್ಲಾ, ಸುರೇಖಾ ಹಾಯ್ ಹಾಯ್. ಹಾಂ ಹೇಮಾ ಹಾಯ್ ಹೇಳಿ.
ಹಾಯ್.
ಇವ್ರದೇ ನೋಡ್ರಿ ಬರ್ತ್ಡೇ ಗೆಟ್ ಟುಗೆದರ್ ಪಾರ್ಟಿ ಮಾಡ್ತಾಯಿದ್ದೀವಿ ಅದಕ್ಕೆ. ಹಾಂ ವಿದ್ಯಾ ಹಾಯ್ ಹೇಳಿ.
ಕೊಡ್ಲಾ ಎಲ್ಲರಿಗೂ?
ಕೊಡ್ರಿ ಬಾರಪ್ಪ.
ತಗೊಳ್ಳು.
ಅಲ್ಲಿದೆ ನೋಡು ಹೇಮಾ, ಅಲ್ಲಿದೆ ನೋಡು ಮುಟ್ಲ.
ರಸ ಮಾತ್ರ ತಗೊಳ್ಳಿ.
ತಡಿ ತಡಿ, ಈಗ ಆನ್ ಮಾಡು.
ಬೇಡವಾ ಇದು?
ಯೋಗಣ್ಣಗೆ ನಮ್ಮ ಮನೆಯವ್ರನ್ನ ಕರಿತೀನಿ.
ತಗೊಳ್ಳಿ, ಇಲ್ಲಿದೆ.
ತಡೀರಿ, ಈಗ ಆನ್ ಮಾಡು. ಹಾಂ ಹಾಯ್.
ಆಂಟಿ ಒಂಚೂರು ವಾಂಗಿ ಬಾತು.
ಇದು ಪೈನಾಪಲ್ ಬೇಕಾ?
ಹ್ಞೂ, ಹಾಕ್ತೀನಿ.
ಯಾರಿಗೆ? ಎಲ್ಲರಿಗೂ ಒಂದು ರೌಂಡು ಬೇಕಲ್ಲ.
ನಂಗೆ ಬೇಡ.
ವಾಂಗಿ ಬಾತ್ ಬೇಡವಾ? ಅನ್ನ ರಸಮ್ಮ. ಪೈನಾಪಲ್ ಈ ಕಡೆ, ಇದನ್ನ ಆ ಕಡೆ ಸ್ವಲ್ಪ ಒಂಚೂರು ಪಲ್ಯ. ಬನ್ನಿ ಬನ್ನಿ.
ಲೈಕ್ಸು ಕಾಮೆಂಟ್ಸು ಬರೋಕ್ಕೆ ಅಲ್ವಾ?
ಪುಟ್ಟು ಹೇಳಪ್ಪ, ಹಾಯ್. ಲೋಚನ್ ವಿದ್ಯಾ ನೋಡಿ ಈ ಕಡೆಗೆ. ಹೇಮ, ಹೇಗಿದೆ ಹೇಳ್ರಿ ಎಲ್ಲ ಊಟ?
ಸೂಪರ್ ಇದೆ.
ಚಂದ್ರಮರೆ, ಶಕುಂತ್ಲಾ, ಊಟ ಹೇಗಿದೆಯಪ್ಪ?
ಆಚೆ ಬರ್ತಾ ಇಲ್ಲ. ಚೆನ್ನಾಗಿದೆ.
ಹ್ಞೂ,
ನಿಮ್ಮದು ಪಲಾವ್ ಸ್ವೀಟು.
ನಮ್ಮದು ಬಾದಾಮ್ ಪುರಿ. ಹ್ಞೂ, ನಮ್ಮದೆಲ್ಲ.
ವಾಂಗಿ ಬಾತು ಉಷಾ ಅವ್ರದ್ದು, ರಸಂ ಸುರೇಖಾದು.
ಹಾಂ, ವಾಂಗಿಬಾತು ಉಷಾ ಅವ್ರದ್ದು, ಸುರೇಖರ್ದು ರಸಮ್ಮು, ಶಕುಂತ್ಲರ್ದು ಅನ್ನ, ಚಂದ್ರಮ್ಮರ್ದು ಮೊಸರನ್ನ, ವಿದ್ಯಾರ್ದು ಎಣಗಾಯಿ ರೊಟ್ಟಿ ಚಪಾತಿ ವಿದ್ಯಾರ್ದು.
ನಮ್ದು ಚಪಾತಿ, ಇವ್ರದ್ದು ರೊಟ್ಟಿ. ಚಪಾತಿ ಪಲ್ಯ ಇವ್ರದ್ದು, ಎಣ್ಗಾಯಿ ರೊಟ್ಟಿ ನಮ್ದು.
ಹಾಂ.
ಏನ್ ಬೇಕಪ್ಪ ನಿಮ್ಗೆ?
ಹಾಯ್.
ರೊಟ್ಟಿ ಮುಗಿತಾ? ರೈಸು ರೊಟ್ಟಿ ಮುಗಿತಾ?
ಹಾಯ್ ಹೇಳ್ರಿ, ನೀವಿದ್ದಿಲ್ಲ ಅವಾಗಲೇ.
Ready ready.
ಅಂದರ್ ಬಾಯರ್ ಅಂದರ್ ಬಾಯರ್.
ಅಂದರ್ ಬಾಹರ್
ಯೂಟ್ಯೂಬ್ ಅಲ್ಲಿ ಹಾಕ್ತಾರೆ ಆಮೇಲೆ.
ಅದೇ ಪೊಲೀಸ್ನವ್ರು ಬರ್ಲಿ ಅಂತ.
ಕಳ್ಸ್ಕೊಡಿ. ಒಂದ್ಸಲ ಕಾರ್ಡ್ಸ್ ಆಡೋಣ, ಒಂದ್ಸಲ ಕಾರ್ಡ್ಸ್ ಆಡೋಣ.
ಅಂದರ್ ಬಾಹರ್ ಅಂದರ್ ಬಾಹರ್.
ನಮಗ್ ಬರಲ್ಲಪ್ಪ ಕಾರ್ಡ್ಸ್.
ನಂಗೂ ಬರಲ್ಲ, ಕಲಿಯೋಣ. ನಂಗೂ ಬರಲ್ಲ.
ಏನಿಲ್ಲ. ಅಂದರ್ ಬಾಯರ್ ಅಂದರ್.
ಇವೆಲ್ಲ
ಎಲ್ಲರೂ ಕೊಡ್ಬೇಕು ಕಾಸು.
ಸೂರ್ಯ ಇದ್ದಿಲ್ಲ ನೀನು. ಸೂರ್ಯ ಈ ಕಡೆಗೆ.
ಏ ಸೂರ್ಯ, ಹೇಳಪ್ಪ ಶಶಾಂಕ್.
ಚೆನ್ನಾಗಿರುತ್ತೆ ಅದನ್ನು. ಕಲ್ತ್ಕೋಬೇಕು.
ಹೇಳ್ರಿ, ಹೇಳಕ್ಕ, ಟೈಮ್ ಆಯ್ತು, ಹಾಲು 5 ಗಂಟೆ ಆಯ್ತು.
ನಾವು ಆಡ್ತೀವಿ.